ನಾನು ನಿಮ್ಮ ಅಭಿಮಾನಿ ಅಂತ ಮಾತಾಡಿ.
ಹಲೋ.
ಹಲೋ.
ಹಲೋ ನರಸಿಂಹರಾಜು ಅವರೇ, ನಾವು ನಿಮ್ಮ ಅಭಿಮಾನಿ. ಹಲೋ.
ನನ್ನ ಅಲ್ಲ, ನನ್ನೇನು ಇವರು ಚಪ್ಪಾಳೆ ಬಡ್ಕಂತ ಗೊಜ್ಜಿಗರು ಮಾಡ್ಕೊಂಡಿದ್ರ ನೀವು? ಅದೇನ್ ಹೆಂಗ್ ಮಾತಾಡ್ತೀರಾ? ಆಮೇಲೆ ಲಾಸ್ಟಿಗೆ ಕೆರ ತಗೊಂಡು ಹೊಡ್ದಂಗ್ ಮಾತಾಡ್ತೀರಾ?
ನೀವು ಮಾತಾಡಿ ಸರ್. ನಾವು ತಿಪ್ಟೂರಿಂದ
ಹಲೋ ಸರ್, ನಾವು ಟಿಪ್ಟೂರಿಂದ.
ಫಸ್ಟ್ ಫಸ್ಟ್ಗೆ ತಗೊಂಡೋಗಿ ಸಿಂಹಾಸನ ಮೇಲೆ ಕುಂಡ್ರಿಸ್ದಂಗ್ ನೂಕಿ ಅಲ್ಲಿಂದಾನೆ ಕಾಲಾಗ ಎಡಗಾಲ ಒದ್ದಂಗ್ ಮಾತಾಡ್ತೀರ ಲಾಸ್ಟ್ಗೆ.
ಸರ್. ನಾವು ಸುಹಾಸಿನಿ ಅಂತ ತಿಪ್ಟೂರಿಂದ
ಹಲೋ ಸರ್, ನಾನು ಟಿಪ್ಟೂರಿಂದ ಸುಹಾಸಿನಿ ಅಂತ.
ಅಲ್ಲಮ್ಮ, ನೀವು ಹಿಂಗೆ ಫಸ್ಟ್ಗೆ ಒಳ್ಳೆ ತಂದಾಗ ಮಾತಾಡಿ ಲಾಸ್ಟ್ಗೆ ಮೆಟ್ನಾಗ ಹೊಡ್ದಂಗ್ ಮಾತಾಡ್ತೀರಲ್ಲ ನೀವೇನ್ಕೆ
ಸರ್.
ಸರ್, ಅವೆಲ್ಲ ನಮಗೆ ಗೊತ್ತಿಲ್ಲ,
ನಮ್ಮ
ನಾವು ಬೇರೆ
ನಾವು ಬೇರೆಯವರು, ನಮಗೆಲ್ಲ ಅವೆಲ್ಲ ಗೊತ್ತಿಲ್ಲ, ನಾವು ಬೇರೆಯವರು.
ಆ ಈಗ ಯಾರೋ ಅಣ್ಣಾರ್ ಮಾಡಿ ನೋಡಿ ಎಲ್ಲ ಪೂರ್ತಿ ಹೇಳಿ ನಾವು.
ಅವ್ರು ಯಾರೋ ನಮಗೆ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಯಾರೆಲ್ಲ ಎಲ್ಲ ಕೇಳಿಸ್ಕೊಳ್ಳಿ ಅಂತ ಸೌಂಡ್ ಕೊಟ್ರಿ ಲಾಸ್ಟ್ಗೆ ಅಂತ ಮಾತಾಡಿರೋರು. ನೀನೆಂತ ಲುಚ್ಚ ನನ್ ಮಗ ಅಂತ ಅಂದ್ ಹೋದ್ರು ಅವರು.
ನಾನು ನಿಮ್ಮ ಅಭಿಮಾನಿ. ಯುರೋಪಸಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೀರಲ್ಲ,
ಓ, ಮಾಡಿದೀನಿ.
ತುಂಬ ಚೆನ್ನಾಗಿ
ತುಂಬ ಚೆನ್ನಾಗಿತ್ತು.
ಹ್ಞೂ
ನೀವು ತುಂಬ ಚೆನ್ನಾಗಿದ್ದಾರೆ ನೋಡಿ.
ನೀವು ತುಂಬ ಚೆನ್ನಾಗಿದ್ದೀರಾ.
ಹ್ಞೂ ಮೊದ್ಲೇ ಏನ ಬೈಯಂಗಿದ್ರೆ ಇವಾಗಲೇ ಬೈದ್ಬಿಡಿ, ಸೌಂಡ್ ಕಮ್ಮಿ ಐತೆ. ಆಮೇಲೆ ಜೋರಾಗಿ ಕೊಟ್ಟಾಗ ಆಮೇಲೆ ನೀವು ಹಂಗೆ ಉಗ್ಗಿರ್ತೀರ ಇದು.
ನಾವೆಲ್ಲ ಆ ಥರ ಹೇಳಲ್ಲ ಸರ್.
ಹಾಂ, ಹೇಳಮ್ಮ, ನೀವು ನಿಮ್ಮ ಹೆಸರೇನಕ್ಕ? ಏನವ?
ಸುಹಾಸಿನಿ.
ಸುವಾಸಿನಿ. ಹಾಂ, ಏನ್ ಓದ್ತಾ ಇದೀಯ ಅಮ್ಮ?
BCom.
BCom ಮಾಡ್ತಾ ಇದ್ದೀನಿ.
ಓ, ನಮ್ಮ ಮಗಳು BCom ಓದ್ತಾ ಇರೋದು ಪಾಪ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸತಿ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸತಿ.
ಯಾಕಮ್ಮ ಮನೆ ತಕ್ಕವೆಲ್ಲ ನಾವೇನಿಲ್ಲ, ನಮ್ಮ ಮನೆ ತಕ್ಕ ಮನೆ ತಕ್ಕ ಏನಿಲ್ಲ ಬಿಡಿ, ಎಷ್ಟು ಅಭಿಮಾನ ಐತ್ರಲ್ಲ ಅಷ್ಟೇ ಸಾಕು.
ನಿಮ್ಮಂಥ ಅಭಿಮಾನಿಗಳು
ನಿಮ್ಮಂಥವ್ರು ನಮ್ಮಂಥ ಮನೆಗೆ ಬರಬೇಕು, ಅಭಿಮಾನಿಗಳ ಮನೆಗೆ.
ಅಭಿಮಾನಿಗಳು ಮನೆ
ನಾವು ಅಭಿಮಾನಿನೂ ಅಲ್ಲ, ಯಾವ್ದ್ರದ್ದು ಈ ಎಲ್ಲ ಓಡಾಡಕ್ ಬಸ್ ಚಾರ್ಜ್ ಕಾಸೇ ಇಲ್ಲ, ಇನ್ನು ಅಲ್ಲಿಗೆ ಅಲ್ಲಿಗೆ ಯಂತ್ರಕ್ಕೆ ಬರೋಣ ನಾವು.
ನಮ್ಮ ಅಣ್ಣ ಮಾತಾಡ್ತಾರೆ.
ನಮ್ಮ ಅಣ್ಣ ಮಾತಾಡುತ್ತೆ ನೋಡಿ, ಅವರು ನಿಮ್ಮ ಅಭಿಮಾನಿ.
ಹಾ, ಕೊಡವ. ಹಾ,
ಹಲೋ ಅಣ್ಣ.
ಇಡನ್ರ?
ಅಣ್ಣ, ನಾನಣ್ಣ ಅವ್ರ ಅಪ್ಪಾಜಿ ಸುಹಾಸಿನಿ ಇರ್ತ ಡ್ಯಾಡಿ.
ಏನ್ ಸ್ವಾಮಿ, ಮಳೆ ಅದು ಚೆನ್ನಾಗ್ ಆಯ್ತು ಸ್ವಾಮಿ?
ಹ್ಞೂ ಸರ್, ಚೆನ್ನಾಗಿದೆ. ನಿಮ್ಮದು ತುಮಕೂರು ತಾಲೂಕಾ?
ಓ, ಅದೇ ಒಂದ್ ಸ್ವಲ್ಪ ಎಲ್ಲ ಮೂಗು ಒಣಗ್ತಾವ, ತೆನೆ ತೆನೆ ಬಂದೈತೆ. ಆಮೇಲೆ ಆರಂಭ ಸುಮ್ಮ ಪರವಾಗಿಲ್ಲ, ಒಂದ್ ಮುಕ್ಕಾಲು ಭಾಗ ಆರಂಭ ಆಗೈತಿ ಈ ಸಲ.
ನಿಮ್ಮದು ವ್ಯವಸಾಯನ ಏನು ಸರ್? ಅಫ್ಷಿಯಲ್ಲ, ಗೌರ್ಮೆಂಟ್ ಅಫ್ಷಿಯಲ್ಲ
ಅಫ್ಸಿಯಲ್ಸ್ ಏನಿಲ್ಲ, ಗೌರ್ಮೆಂಟ್ ಅಫ್ಸಿಯಲ್ಸ್ ಇಲ್ಲ, ಏನೂ ಇಲ್ಲ. ಇದು ವ್ಯಾಪಾರ ತರಕಾರಿ ಪರ್ಕಾರಿ ಹಂಗೆ ಅಂಗಡಿ, ಒಂದ್ ಅಂಗಡಿ ಐತೆ ಸುಮಾರದ್ದು.
ಸರ್? ನೀವು ಇದ್ದರೂ ನಿಜವಾಗ್ಲೂ ಈ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್.
ಹಾ,
I like it.
ಆಯ್ತು ಸ್ವಾಮಿ.
ಅಲ್ಲ, ತುಂಬ ನೀವು ಸಿಕ್ಸ್ ಪ್ಯಾಕು ಮಾಡಿಸಿ ಬರ್ಸಿದ್ದೀರಲ್ಲ,
ಸಿಗ್ಬೇಕು ಅಂದ್ರೆ
ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದೀರ, ಆಮೇಲೆ ಹಿಂದ್ಗಡೆ ತಿಕ್ಕ ಅಷ್ಟಪ್ಪ ಬರ್ಸಿದ್ದೀರಲ್ಲ, ಏನೇ ಜಿಮ್ಗೆ ಹೋಗ್ತೀರಾ?
ಜಿಮ್ಮು ಇಲ್ಲ ಏನಿಲ್ಲ ಸ್ವಾಮಿ. ಮೊದ್ಲು ಒಂದೊಂದು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ, ಎಣ್ಣೆ ಕುಡಿತಿದ್ದೆ,
ಹಾಂ
ಡ್ರಿಂಕ್ಸ್ ಮಾಡ್ತಿದ್ದೆ. ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಈಗ ಒಂದು 2 ವರ್ಷ 3 ವರ್ಷದಿಂದನ ಸಣ್ಣಗಿದ್ದೆ, ಇದಕ್ಕಿದ್ದಂಗೆ ಹಂಗಾಯ್ತು ಸ್ವಾಮಿ.
ಹಾಂ. ಅಲ್ಲ, ಮತ್ತೀಗ
ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಅದು ಹೋಗ್ತೀವಿ ಬರ್ತೀವಿ.
ಸರ್ ನರಸಿಂಹರಾಜ್ ಅವರೇ, ನೀವು ಅಷ್ಟಪ್ಪ ಇದ್ದೀರಲ್ಲ, ಬಾತ್ರೂಮ್ ಹೆಂಗೆ ಹೋಗ್ತೀರಾ?
ಹ್ಞೂ ಸ್ವಾಮಿ. ಅದೇ ಮಾಮೂಲಿ ಬಾತ್ರೂಮ್ಗೆ ಹೋಗ್ತೀವಿ ಸ್ವಾಮಿ. ಹಿಂದಗಡೆ ಮುಂದಗಡೆಯಿಂದ ತೊಳ್ಕೊಂತೀವಿ, ಮುಂದಗಡೆ ನೀರು ಹಚ್ಕೊಳ್ಳೋದು, ಹಿಂದಗಡೆ ತೊಳ್ಕೊಳೋದು. ನಾವೇನು ಅಷ್ಟು ದಪ್ಪ ಏನಿಲ್ಲ ಸ್ವಾಮಿ, ಹಂಗೇನಿಲ್ಲ, ಸುಮಾರಾಗಿದ್ದೀವಿ.
ಅಲ್ಲ, ಕೈ ಎಟ್ಕೂತಾ?
ಎರ್ಚ್ಕೊಂತೀನಿ ನೀರ,
ಆ
ನೀರು ಹರ್ಚ್ಕೊಂತೀನಿ ಹಿಂಗೆ ದಬ್ಬ ಪರ್ ಹಿಂಗೆ ಹರ್ಚ್ಕೊಂಡ್ರೆ ಅಲ್ಲಿ ಬತ್ತವೆ ಹಿಂದಗಡೆಯಿಂದ ತೊಳ್ಕೊಂತೀನಿ ಸ್ವಾಮಿ.
ಆ ಅಲ್ಲ, ಮುಂದ್ಗಡೆಯಿಂದ ಕೈ ಇಕ್ಕಿದ್ರೆ ಎಟ್ಕೋತೈತ ನಿಮಗೆ?
ಹಾಂ,
ಆ ಹೊಟ್ಟೆ ತಡೆಯಲ್ವಾ ಅಂತ.
ಮುಂದಗಡೆಯಿಂದ ಇಲ್ಲ ಸರ್, ಹಿಂದಗಡೆಯಿಂದ ಯಾರ ಎಡಗೈಲಿ ಹಿಂಗೆ ಅಂತೀನಿ, ಮುಂದಗಡೆ ಚೊಂಬಾಗಿ ಹಚ್ಕೊಂತೀನಿ.
ಕೆಳಗಡೆಯಿಂದ ಕೈ ಹೋಗಲ್ಲ ಹಂಗಾರೆ?
ಕೈ ಅದೆಲ್ಲ ನಾವು ಚೆಕ್ ಮಾಡೋಕ್ಕಾಗ್ತದೆ. ಬರಬರ ಹಿಂಗಂದು ಹೊಟ್ಟೆ ನೋವು ಆಗೋತೈತಿ, ಎದ್ದೇಳ್ತೀವಿ ಸ್ವಾಮಿ.
ಅಲ್ಲ ಸರ್, ಎಲ್ಲರೂ ಮುಂದ್ಗಡೆಯಿಂದ ಕೈಗೆ ತೊಳ್ಕೊಂಡ್ರೆ ನೀವೇನು ಹಿಂದ್ಗಡೆಯಿಂದ ಕೈಗೆ ತೊಳ್ಕೊಂತೀರಾ?
ಹಾಂ, ಎಟ್ಗಲ್ಲ ಸ್ವಾಮಿ, ಮುಂದಗಡೆ ಎಟ್ಗಲ್ಲ. ಹಂಗಾಗಿ ಅದು ಏನ್ ಅನುಭವ ಇರೋದು ಕೇಳಿ ಬೇಕಾದ್ರೆ ನಾವು ಒಬ್ಬರೇ ಅಲ್ಲ, ಬೇಜಾನ್ ಜನ ಆ ಥರ ಪಜಿತ್ ಬೀಳ್ತಾರೆ.
ನೀವು ಒಂದು ಕೆಲಸ ಮಾಡ್ರಿ,
ಓ
ಬಾತ್ರೂಮ್ಗೆ ಹೋಗಿ ಬಂದು ನಿಮ್ಮ ಮನೆಯವ್ರ ಕೈಲಿ ಯಾರ ಕೈಲಿ ನೀರು ಇಸ್ಕೊಂಡು ತೊಳ್ಕೊಳ್ಳಿ, ಮಕ್ಕಳು ತೊಳ್ಕೊಂತಾರೆ ಆ ಥರ ತೊಳ್ಕೊಳ್ಳಿ.
ನಮ್ಮ ಆನೇನು 30 40 43 ವರ್ಷ ಸ್ವಾಮಿ ನಮಗೆ. ಯಾರನ್ನ ತಿಕ್ಕು ಗೆಲವ್ರು ನಮಗೆ ಹೋಗಿ ತಿಕ್ಕ ತೊಳಿದೆ ಅಂದ್ರೆ.
ಅಲ್ಲ ಸರ್, ತೊಳಿರಿ ಅಂತ ಬೇಡ್ರಿ, ನಿಮ್ಮ ಮನೆಯವ್ರ ಕೈಲಿ ನೀರು ಇಸ್ಕೊಳ್ರಿ, ನೀವು ಹಂಗೆ ತೊಳ್ಕೊಳ್ಳಿ ನಿಂತ್ಕೊಂಡು ಅಂತ ಅಂದಿದ್ದು ಅಷ್ಟೇ.
ಹಾಂ, ಅವರು ಈಗ ಅಲ್ಲೇ ಅವ್ರದ್ದು ಮಕ್ಳು ಮರಿ ದೊಡ್ಡವಾದ ಸ್ವಲ್ಪ BP. ನೀವು ಇದೇ ಸ್ವಾಮಿ ಮಕ ಇವಾಗೇನ ಅದು ಎಂಥದ ಡ್ಯಾನ್ಸ್ ಮಾಡಿದೀವಲ್ಲ ಬೆಟ್ಟದ ಮೇಲೆ,
ಹಾಂ ಹಾಂ
ಇನ್ನೊಂದ್ಸಲ ಡ್ಯಾನ್ಸ್ ಮಾಡೋ ಹೊಟ್ಟೆಗೆ ಮಗ ಮುಷ್ಣಿ ವರ್ಷ ಹರಿದು ಹೋಗ್ಬಿಡ್ತೈತಿ. ನಮ್ಮ ಮನೆಗೆ ಒಂದು ಸ್ವಲ್ಪ ಕೋಪ ಜಾಸ್ತಿ, BP ಐತ್ರಿ.
ಹಾಂ ಹಾಂ ಹಾಂ
ಗೊತ್ತೇನ ತೊಳಿ ಅಂದಾಗ ಜಾರಿಗೆ ಸೋತ್ ಆ ಕಡೆ ಬಿದ್ದಿರೋ ಮುಷ್ಣಿ ಮೂಗು ಹೊಲ್ ಮರಿ ಹಾಕೇಳ್ರಿ ಅಂತ ಹೇಳ್ರಿ.
ಹಾಂ.
ಎಂತ ತಿಪ್ಟೂರು ಕೊಪ್ಪರಿ ಅಲ್ಲ, ತಿಪ್ಟೂರು ಕೊಪ್ಪರಿ ನಾಡಿನವ್ರು ನೀವು ಎಂತ ಮಾತಾಡ್ತೀರ?
ನೀವು ನೀವು ಅಲ್ಲ,
ಕಲ್ಪತರು ನಾಡು.
ನೀವು ನಿಮ್ಮ ಹೆಂಡತಿ ಜೊತೆ ಟಿಕ್ ಟಾಕೆ ಮಾಡಿಲ್ಲ, ಚೆನ್ನಾಗಿಲ್ವಾ? ಚೆನ್ನಾಗಿ ಒಂದು ಡ್ಯಾನ್ಸ್ ಮಾಡಿ ಹಾಕ್ರಿ.
ಹಂಗಂತ ಇವಾಗೆಲ್ಲ ಒಂಚೂರು ಮನೆ ಇಲ್ಲಿ ಒಂದ್ ಸ್ವಲ್ಪ ಕೋಪ, ನಾವೇನು ಬದುಕು ಬಾಳು ಮಾಡಲ್ಲ, ಎಲ್ಲ ಅವ್ರು ಮಾಡೋದಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಅವ್ರು ಹೇಳ್ದಂಗೆ ಕೇಳ್ಬೇಕು ಸ್ವಾಮಿ ಅಷ್ಟೇ.
ಅಲ್ಲ, ನೀವು ಸಹ ಟಿಕ್ ಟಾಕ್ ಮಾಡಿ ಅವ್ರ ಜೊತೆಗೆ,
ಹಂಗಂದ್ರೆ
ಅದೇ ಅವ್ರ ಜೊತೆ ಸೇರ್ಕೊಂಡು ನೀವಿಬ್ರು ಡ್ಯಾನ್ಸ್ ಮಾಡೋದು.
ಚಾಪೆ ಆಚೆ ಬರ್ತದ ಇದು. ನಿಮಗೆ ಗೊತ್ತಿಲ್ರ ನಮ್ಮ ಬಗ್ಗೆ ಸ್ವಲ್ಪ. ನಾವು ಇಲ್ಲಿ ಮನೆಗೆ ಮಕ್ಳು ಮರಿ ದೊಡ್ಡವು ಹಂಗೆಲ್ಲ ಹೇಳಕ್ಕಾಗಲ್ಲ.
ಅಲ್ಲ ಸರ್, ಡ್ಯಾನ್ಸ್ ಮಾಡೋದಕ್ಕೇನು ಸರ್?
ನಿಮ್ಗೆ ಹೇಳಕ್ಕಾಗಲ್ಲ.
ಅದೇ
ನಿಮ್ಮಂಗೆ ಯಾವ್ದು ಏನೋ ಒಂದ್ ಸ್ವಲ್ಪ ಶ್ರೀಮಂತ ಹಂಗೆ ಹಿಂಗೆ ಕಾರು ಪಾರಾಗ ಓಡಾಡಿ ನಾವೇನೋ ಗೌರ್ಮೆಂಟ್ ಕೆಲಸದಾಗೆ ಪಲಸಾಗೆ ಇದ್ದು ಐತಿ ಎಂತದೋ ಇದನ್ನ ಟಿಕ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತಿಲ್ವ ಹಂಗೆ ಹಿಂಗೆ ಅಂತ ಅನ್ಬೋದು.
ಏ ಹೋಗ್ರಮ್ಮ, ಆಯ್ತಮ್ಮ.
ಯಾವ ನಾವು ಹಂಗೇನ ಅನ್ಎಜುಕೇಶನ್ ಮಾಡಿರೋರು ಅಷ್ಟು ಓದಿಲ್ಲ, ಹಂಗೇನ ಮಾಡ್ದು ಅಂತಂದ್ರೆ ಯಾವತ್ತೋ ನಮ್ಮ ಹಂಗೆ ಹಿಂಗೆ ಅಂತ ಸುಮ್ಮನೆ ಖ್ಯಾತೆಗಳು ಆಗ್ತಾವ ಸ್ವಾಮಿ.
ಟ್ಯೂಷನ್ಗೆ ಹೊಲ್ಟವ್ರು ಹುಡುಗರು, ಬಾಯ್ ಹೇಳ್ತಾರೆ ನೋಡಿ, ಸುಹಾಸಿನಿ ಅವರೆಲ್ಲ ಟ್ಯೂಷನ್ಗೆ ಹೊಲ್ಟವ್ರೆ. ಬಾಯ್ ಹೇಳ್ರಿ uncle.
Hello uncle, bye.
ಬಾಯಮ್ಮ, ಒಳ್ಳೇದಮ್ಮ, ಒಳ್ಳೇದು. ಚೆನ್ನಾಗಿ ಓದಿ ಅಮ್ಮ, ಚೆನ್ನಾಗಿ ಓದಿ ಅಮ್ಮ.
ಮಕ್ಕಳೆಲ್ಲ ಟ್ಯೂಷನ್ಗೆ ಹೋದ್ರು, ಒಬ್ಬನೇ ಇದ್ದೀನಿ.
ಹಾಂ ಹಾಂ.
ಮತ್ತೆ ನಿಮ್ಮ ಮುಂದೆ ಏನು ಸಮಾಚಾರ?
ಏನಿಲ್ಲ ಸ್ವಾಮಿ, ನಮ್ಮ ಮಕ್ಕಳು ಒಬ್ಬ BCom final ಈ ಸಲ ಎಕ್ಸಾಮ್ ಬರೀತಾ ಇದ್ದಾರೆ.
ಹಾಂ
ಮಗರೊಬ್ರು HL ಹೋಗ್ತಾರೆ.
ಹಾಂ.
HL ಅಂದ್ರೆ ಏನು ಗೌರ್ಮೆಂಟ್ ಅಲ್ಲ, ಇದು ಪ್ರೈವೇಟ್ ಟ್ರೈನಿಂಗ್, ಒಂದು ವರ್ಷ ಟ್ರೈನಿಂಗ್ ಏನೋ ಕೊಡ್ತಾರೆ, ಆಮೇಲೆ ಅಪಾಯಿಂಟ್ ಕೊಡ್ತಾರೆ ಅಂತಲ್ಲ.
ಮಗನಿಗೆ ಮದುವೆ ಮಾಡಿದ್ದೀರಾ?
ಏನಿಲ್ಲ, ಮದುವೆ ಪದುವೆ ಏನಿಲ್ಲ. ಈಗಿನ ಕಾಲದಾಗ ಹುಡುಗರು ನೋಡಿದ್ರಲ್ಲ,
ಏನು
ಅದು ಸ್ವಂತ ಅವರ ಅಕ್ಕ ಅತ್ತೆಯರ ನಮ್ಮ ಹೆಂಗಸರ ಅಣ್ಣರ ಮಗಳು ಅಂತ ಒಪ್ಕೊಂಡಿದ್ದಾರೆ. ಏನೋ ಅವ್ರವ್ರು ಹಣೆ ಬರ, ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ, ಅದು ಬಿಡಿ. ನೀವು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ಆ ಥರ ಯಾರ್ಯಾರನ್ನ ಮಡಿಕೊಂಡು ಓಡಾಡೋದು ತಪ್ಪಲ್ವ ಅದು?
ಹಾ ಹಾ
ಸಮಾಜಕ್ಕೆ ಅದು ತಪ್ಪು ಕಲ್ಪನೆ ಹೋಗುತ್ತೆ.
ಏನ್ ಹೇಳಿ?
ಅಲ್ಲ, ನೀವು ಮಕ್ಕಳು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ನೀವೇ ಅವ್ರು ಯಾರೋ ಲಲಿತಾ ಅನ್ನೋರನ್ನ ಸಂಬಂಧ ಮಾಡಿಕೊಂಡಿದ್ದಾರಂತಲ್ಲ, ಅದೆಲ್ಲ ತಪ್ಪು ಕಲ್ಪನೆ ಹೋಗಲ್ಲ ಸಮಾಜಕ್ಕೆ, ಮಕ್ಕಳಿಗೆಲ್ಲ ದುಷ್ಪರಿಣಾಮ ಬೀಳುತ್ತೆ ಮಕ್ಕಳ ಮೇಲೆ.
ಹಾ, ನಿಮ್ಮ ತುಳು ಕಲ್ಪನೆ ಇವನೇ ಅವನು, ಇವರು ತುಳ್ನಾಕಿ ಎಲ್ಲ.
ನರಸಿಂಹಣ್ಣ, ಒಂದು ಬಕೆಟ್ ತಗೊಂಬತ್ತೀಯ?
ಹೇಳಿ ಅಣ್ಣ. ಯಾಕೆ?
ಮರಿ ಕುಯ್ತಾ ಇದ್ದೀವಿ,
ಹಾ,
ಬಾಯಲ್ಲಿ ರಕ್ತ ಹಿಡಿಬೇಕು.
ಬರಕಾಲ ಸ್ವಾಮಿ, ಕನ್ನಡಕ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ, ಎಲ್ಲೋ ಇಂಥದವ ಅನ್ನೋದು ಜ್ಞಾಪಕ ಬರ್ತಾ ಇಲ್ಲ.
ಹಾಂ,
ಬರಕಾಲ ನಮ್ಗೆ 2 ಕೆಜಿ ಕೊಡಿ ಸಾಕಷ್ಟೇ.
ಎಷ್ಟು ಕೆಜಿ ನಿಮಗೆ?
ಕೋಳಿ ಬೇರೆ ತಗೊಂಡಿದೀವಿ.
ಎಷ್ಟು ತಗೊಂಡಿದೆ ಕೋಳಿ?
ಕೋಳಿನ ಎಷ್ಟು ತಗೊಂತಾರೆ? ಒಂದೇ ತಗೊಂಡ್ರದ್ದು ಕುಯ್ಯಕ್ಕೆ ಭಗವಂತನಿಗೆ.
ಮಟನ್ ಎಷ್ಟು ಕೆಜಿ ಬೇಕು?
2 ಕೆಜಿ ಸಾಕು.
800 ರೂಪಾಯಿ ಕೆಜಿ ಆಮೇಲೆ.
ಇಲ್ಲ ಇಲ್ಲ, 650 ರೂಪಾಯಿ ಹೇಳವ್ರೆ.
ಹಾಂ, ಇದೆ.
ಕೇಳಿ ನಿಮ್ ಮಗನ್ ಬೇಕಾರೆ.
ಯೋ ಬೇಕಾ ತಗೋ.
ನನ್ ಮಗ ನಾವ್ ಕುಡ್ದಾಗ ಯಾರನ್ನ ಕೊಡ್ಸಿರ್ ಸಾಕು ಅಂತ ಇರುವೆ. ನನ್ ಮಗ ಕುಡಿದ್ರು ಬರೇ ಎಲ್ಲ ನೀವು ಕೊಡ್ಲೇ ಬೇಡ, ಗುಂಜು ಅನ್ನೋದು ಹೋಗು.
ಹಾಂ.